ಬಾ ಬಾ ಬಾ, ಸತ್ತಿಗೆ ತೋಕ ಬಾರಪ್ಪ ಬಾರಪ್ಪ ಬಾರಪ್ಪ, ಸತ್ತಿಗೆ ತೋಗಿ ಮತ್ತೆ
ಓಯ್ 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 ಓಯ್
ನೋಡ.
ಓಯ್ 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 ಓಯ್.
ಕಲ್ತ್ಕೊಂಡಿರ ಮಾತ್ರ, ಕಲ್ತ್ಕೊಂಡಿರ ನೋಡ್ಕ, ಕಲ್ತ್ಕೊಂಡಿರ ಒಂದು ಪಾಪ ನೀವು ಏನೋ
ಒಂದ್ ಒಂದು ಕಾಕಿ ನಿಲ್ಲಲ್ಲ ಮಗ.
ನೋಡ ಹೆಂಗ್ ಕರಿತ್ಯಾ, ಹೆಂಗ್ ಕರಿತ್ಯಾ ನೋಡು. ನೀವು ಕಲ್ತ್ಕೊಂಡಿರೋ ಮಾತ್ರೆ ನಿಮ್ಗನ್ಸುದು ಬಟ್ಟ ಪಾಪಲ ಕಾಕಿ ಕರಿತೇವ ಹೇಳಿ. ಅವ್ನು ಕಾಕಿ ಕರೋದಲ್ಲ, ಅದಕ್ಕೆ ನನ್ ಕೈಲಿ ಗಂಟಿ ಕೊಟ್ಟು.
ಮಗ, ಓ ಮಗ, ಓಯ್ ಓಯ್ ಓಯ್, ಎಂತ ಕಾಕಿ!
ಓ
ಆದ್ರೂ ಒಂದಾದ್ರೂ ಕಾಕಿ ಬರ್ಬೇಕಿತ್ತಲ್ಲ ಮಗ, ಒಂದು ಕಾಣ್ತಿಲ್ಲ ನೋಡಲ್ಲ.
ಆ ನೀ ಕರೋದಟ್ಟೆ ಇದ್ದಿತ್ತು ನಂಗೆ ಗೊತ್ತಿತ್ತು, ಅದಕ್ಕೆಲ್ಲ ನನ್ ಕೈಲಿ ಗಂಟಿ ಕೊಟ್ಟು ನೀನು ಕಾಕಿ ಓಡೋಗ್ಲೇಳಿ. ನೀ ಕಾಕಿ ಬಂದ್ರಲ್ಲ ಹಾಕದೇನಿಲ್ಲಾಗಿತ್ತು, ನಂಗ್ ತಿಂತ್ಯ ಇಲ್ಲ ತಾ ತಿನ್ಕಂತ್ಯ, ಅಟ್ಟೆ ಬಿಟ್ಟು ಮತ್ತೇನಿಲ್ಲ.
ಹಂಗಲ್ಲ ಮಗ, ಅದು ಅದೆಂತ ಗೊತ್ತಾ, ಈಗ ನಾವು ಕಾಕಿಗೆ ಏನಾದ್ರೂ ಅನ್ನ ಹಾಕಿದ್ರಪ್ಪ, ಅಕಸ್ಮಾತ್ ಕಾಕಿ ಅನ್ನ ಬಿಟ್ಕೊಂಡು ಹೋದ್ರೆ ನಂಗೆ ಅನ್ನ ಬಿಟ್ರೆ ಬೇಜಾರಾಗ್ತಿದ್ದು, ಅದಕ್ಕೆ ಅದು ನಿಮ್ಗೆ ಕೊಡುದು ನಾನು.
ಆ ಹಾ ಏನು ನೋಡ ಮಾತ್ ನೋಡು, ಅಯ್ಯಯ್ಯೋ ಏನ್ ಮಾತಾಡ್ತೀಯ ನೋಡು, ಏನು ಅಯ್ಯಯ್ಯೋ ಚಂದ ಮಾತಾಡ.
ಯಾಕ ಯಾಕ ಏನಾಯ್ತು?
ಎಂತ ಬೇವರ್ಸಿವ. ಆ ದಿವ್ಸ ಆ ದಿವ್ಸ ಒಂದ್ ಮನೆ ಹೋಗ್ಯಾ, ಯಾರ್ದೋ ಒಂದ್ ತಿಥಿ ತಿಥಿ ಬಿಡ ಹೋಗ್ಯಾ ಅವನ್ ಮನೆಗೆ. ಆ ಮನೆ ಹೋಗಿ ಏನು ಪಿಂಡ ಹಳ್ಳಿಕ್ ಬಿಡೋದಕ್ಕ ತಕ ಬಂದ್ಕಣಿ, ರೊಟ್ಟಿ ರೊಟ್ಟಿ ಮಾಡ್ಕಣೆ ಬೇಸ್ಕಣೆ ನಂಗ್ ಕೊಟ್ಟ ತಿನ್ನೋಕೆ.
ಅದು ಮಗ, ಅದು ಹಂಗಲ್ವೋ, ಮೂರ್ ದಿನ ಹೊಯ್ಡಾಡ್ತಿ ಬಿದ್ದಿದ್ದಲ್ಲ, ನಂಗೆ ಅಕ್ಕಿ ರೊಟ್ಟಿ ಬೇಕು ಅಕ್ಕಿ ರೊಟ್ಟಿ ಬೇಕು ಹಾಕಂಡೆ.
ಆ
ಅದಕ್ಕೆ ಪಿಂಡ ಅಕ್ಕಿ ಇದೆ ಮಾಡುದಲ್ಲ ಅಕ್ಕಿ ಇಟ್ಟಂದೆಯ, ಅದಕ್ಕೆ ನಿಂಗೆ ಸುಟ್ಟೆ ಕೊಟ್ಟೆ, ಹೆಂಗೆ ರುಚಿಲಾಗಿತ್ತು?
ಏನ ರುಚಿ ರುಚಿ ಮತ್ತೆ ಹೇಳ್ಬೇಡ, ತಲೆ ಬಡ್ದ್ ಬಿಡುವೆ. ರುಚಿ ಬೇವರ್ಸಿ ಕೆಟ್ಟ ಇಂಥ ರುಚಿ ರುಚಿ ತಿನ್ ತಿನ್ಸೆ ಹದಿನೈದು ವರ್ಷ ಆಯ್ತು, ಇನ್ನು ದೊಡ್ಡ ಆಗ್ಲ ಇಟ್ಟಿ ಕಡಿತೀನಿ.
ಹಂಗಲ್ವಾ ಮಗ, ಹಂಗಲ್ವಾ?
ಆ
ನೀ ಯಾಕೆ ಹೆದರ್ತೆ? ನಿನ್ನ ಅಪ್ಪ ನಾ ಇಲ್ಲ, ಒಂದ್ ಎರಡು ಮೂರು ಮಂತ್ರ ಹೇಳ್ಕೊಂಡು ನಿಂಗೆ ಉದ್ದು ಮಾಡಿಸ್ಬಿಡ್ತೀನಿ ಬೇಕಾದ್ರೆ ನಾನು.
ಮಂತ್ರ ಇದ್ಯಾ ಬಿಲ್ಡಪ್, ನೀ ಬಿಲ್ಡಪ್ ಗಡ್ಡಿಲ್ಲ. ಮಂತ್ರ ನನಗೆ ಮಂತ್ರ ಅವ್ರು ಗೊತ್ತಿಲ್ಲ, ಓದಕ್ಕೆ ಬರತ್ತಲ್ಲ ಮಂತ್ರ ಗಣ ಬರದೆ ಏಳು ಮಂತ್ರ, ಏಳು ಮಂತ್ರ ಮುಗಿತು ಪಿಕ್ಚರ್ ಹೇಳ್ಕೊತ್ಯಾ.
ಹಂಗ ಹಂಗೆಲ್ಲ ಮರ್ಯಾದೆ ತೆಗಿಬೇಡ ಮಗ.
ಆ
ಹಾ, ಊರ್ನಲ್ಲಿರೋ ಫೇಮಸ್ ಭಟ್ಟ ನಾನು, ಹಂಗೆಲ್ಲ ಮರ್ಯಾದೆ ತೆಗಿತೀನಿ ನೀನು.
ಮರ್ಯಾದೆ ಇದೆ, ಮರ್ಯಾದೆ ರೀತ ಇವನಿಗೆ. ಹಾ ನಮ್ಮಪ್ಪ ಮರ್ಯಾದಿತ್ತ, ನಮ್ಮಪ್ಪ ಮರ್ಯಾದಿತ್ತು ತಿಳ್ಕೊಂಡಿರ ಅಣ್ಣ ಮಾತನ್ನ, ನಮ್ಮಪ್ಪ ಮರ್ಯಾದಿತ್ತು.
ಯಾಕ ಯಾಕ ಏ ಮಗ ಏನಾಯ್ತು, ಯಾಕೆ ಹಂಗೆ ಯಾಕೆ ಹೇಳ್ತೀಯ?
ಕೊನೆಗೆ ಒಂದು ಮನೆ ಹೋಗ್ಯ, ಏನು ಗಣಮ ಹಾಕಕ್ಕೆ, ಮನೆ ಪ್ರವೇಶ ಮನೆ ಪ್ರವೇಶ ಮಾಡಕ್ಕೆ ಗಣಮ ಹಾಕೋಗ್ಯ. ಅಲ್ಲೇನ್ ಮಾಡ್ಯಾ, ಹೋಮ ಹಾಕ ಬಂದ್ಯಾ. ಹೋಮ ನೀ ಹಾಕ ಬಂದ್ಯಲ್ಲ ಗೊತ್ತಾನಿತ.
ಹಾ ಮನೆ, ಓ ಓ ದೊಡ್ಡ ಮನೆ ದೊಡ್ಡ ಮನೆ, ಐದು ಸಾವಿರ ರೂಪಾಯಿ ಕೊಟ್ಟಿದ್ರಲ್ಲ.
ಆ ದುಡ್ಡಿನ ಫಸ್ಟ್ ಧ್ಯಾನ ಉಳಿತಿದ್ದೆ ನಿನಗೆ, ಏ ಮಂತ್ರ ಧ್ಯಾನ ಉಳಿದಿಲ್ಲ, ದುಡ್ಡಿನ ಫಸ್ಟ್ ಧ್ಯಾನ ಉಳಿತಿದ್ದು ಬೇವರ್ಸಿ.
ಹಾ ಹೌದಾ, ಗೊತ್ತಾಯ್ತು, ದೊಡ್ಡ ಮನೆ ಅಲ್ಲ, ಮನೆ ಪ್ರವೇಶ ಮನೆ ಪ್ರವೇಶ ಮಾಡಿದ್ರ.
ಆ ಮನೆ ಪ್ರವೇಶ ಯಾವಾಗ ನೀ ಹೋಮ ಹಾಕ್ದೆ ನೋಡು, ಹತ್ತನೇ ದಿನ ಸಂಜೆಗೆ ಮಂಗ ಹೋಗ್ಕೊಂಡಿತ್ಕಣ ಅವ್ರದ್ದು.
ಹಾ ಮಾಮ ಬಿದ್ದೋಯ್ತು ಮಾರಾಯ. ಅಂದಂಗೆ ಆ ಮಂಗ ಹೊಕ್ಕು ದೊಡ್ಡ ಈತ ಸಣ್ಣ ಈತ?
ಅವನೊಬ್ದವನಾರು ನಾನ ನೀನ?
ಆ ಹೋಮ ಹಾಕ್ತವನೇ
ಆ ನಿನ್ನಟ್ಟೆ ದೊಡ್ಡ ಮಂಗ ಹೋಗಿದ್ದು.
ಯಾರು ಬೀಳಿ ಮಗ. ಅಂದಂಗೆ ಅವ ಹೆಂಗಾದ್ರೂ ಫೋನ್ ಮಾಡೇ ಮಾಡ್ತೇನೆ ನಮ್ಗೆ.
ಯಾಕೆ?
ಮಂಗ ಹೊಕ್ಕಿದಲ್ಲ ಮನೆಗೆ, ಮತ್ತೊಂದು ಗಣ ಹೋಮ ಹಾಕೊಂಡು ಒಂದು ಐದು ಸಾವಿರ ರೂಪಾಯಿ ಹೇಳಿದ್ರು. ಯಾಕೆ ಹೆದರ್ತಿ?
ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ. ಆಯ್ತು, ಅವ್ರ ಮನೆ ಹೋಮಗ್ದೆ ಆಯ್ತು, ಅವ್ರ ಮನೆ ತೋ ಪಟ್ನಾಗ ಹೋಗಿರ್ತಬಲ.
ಯಾಕೋ ಯಾಕೋ ಏನಾಯ್ತಾ?
ಗೊಣ ಹೋಮಾಕ್ತ್ಯ, ಐದ್ ಕೆಜಿ ತುಪ್ಪ ಬರೀತ್ಯ. ಐದ್ ಕೆಜಿ ತುಪ್ಪದಲ್ಲಿ ಏನ್ ತಿಳ್ಕೊಂಬರ ನೀವು? ಮೂರ್ ಕೆಜಿ ಹಾಕ್ತೀರ ಅಂತ ಮಾಡ್ಯಾರೇನೋ ಮೊಕ್ಕ ನೋಡ್ತೀರಿ ಹಿಂಗೆ. ಮೂರ್ ಕೆಜಿ ಅಲ್ಲ, ಅರ್ಧ ಕೆಜಿ ಹಿಂಗ್ ತಕೊಂಬದು ತಿನ್ಸೋದು, ಹಿಂಗ್ ತಕೊಂಬದು. ಮಮ್ಮ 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 ಮಾಡ್ದ, ಮಮ್ಮ ಮಮ್ಮ ಮಾಡ್ದ, ಮಮ್ಮ ಮಮ್ಮ ಗಣಪತಿ ಮಮ್ಮನ ಒಳಗ್ದ. ಗಣಪತಿ ಮಮ್ಮ ಏನ್ ಮಾಡ್ದ? ಏ ನಂಗೆ ಕರಿತಕ್ಕ ಓಡ್ ಬರ ಹೋಗುದು.
ಏ
ಕಾಲ್ ಮೆಟ್ಟ ಇದೆ, ಬಾಗ್ಲ ಮೆಟ್ಟಲ್ಲಿ ಬಿತ್ಕೊಂಡೆ, ಅದ್ರೊಳಗೆ.
ಏ ಏ ಹಂಗೆಲ್ಲ ಹೇಳ್ಬೇಡ.
ಹಾ,
ಗಣಪತಿ ಮೊಮ್ಮಗ ಮೋದಿ ಮಾಡಿಸ್ದವನು ನಾನೇ.
ಎಟ್ಟೆ ಎರಡನೇ ಮದೇನು?
ಏ ಒಂದೇದು ಒಂದೇದು ಮಾತ್ರ ನಾ ಮಾಡಿಸೋದು, ಬಾಕಿ ನಂಗೆ ಗೊತ್ತಿಲ್ಲ.
ಹಾ, ಒಂದೇದೆ.
ಹಾ, ಒಂದೇದು ಮಾತ್ರ. ಅದಕ್ಕೆ ಎರಡು ಜನ ಗಂಡು ಮಕ್ಳು ಹುಟ್ಟುದು ಮತ್ತೆ.
ಆ ಗೊತ್ತಲ್ಲ, ಅದಕ್ಕೆ ಈಗ ಅದಾಯ್ತು.
ಹಾ ಹಾ
ಕಡೆಕೇನು ಅರ್ಧ ಕೆಜಿ ಸಿಮ್ಸ್ತ್ಯ, ನಾಲ್ಕೂವರೆ ಕೆಜಿ ತತ್ಯ. ಮನೆ ಮನೆ ತರೋದು, ಗಾತಿಗೆ ಹಿಂಗ್ ಮೆತ್ತದು, ತಿನ್ನೋದು. ನಂಗಾರ ಕೊಡ್ತೇನಾ? ಇಲ್ಲ, ನಂಗೆ ಕೊಡೋದಿಲ್ಲ ಬೇವರ್ಸಿ.
ಹಂಗಲ್ವಾ?
ಹಾ ಹಾ,
ಅದು ಹೆಂಗ್ ಗೊತ್ತಾ, ನಿನ್ನ ಮುಖ ನೋಡು, ಪಿಂಡದ ರೊಟ್ಟಿ ತಿಂದು ತಿಂದು ಪಿಂಡದಂಗೆ ಆಗಿದ್ ನೋಡು. ಅದಕ್ಕೆ ತುಪ್ಪ ಮತ್ತೆ ಕೊಡಕ್ ಹೋಗುದಿಲ್ಲ ನಿಂಗೆ.
ಯಾಕೆ?
ಯಾಕಂದ್ರೆ ಯಾರು ಮುಖದ ಮೇಲೆ ಜಾರು ಬಿದ್ರೆ ತುಪ್ಪ ಕೊಡಕ್ ಹೋಗುದಿಲ್ಲ ನಾನು.
ಹಾ, ಕಡೆಗೆ
ಹಾ ಅಂದಂಗೆ ಮಗ, ಒಂದು ಶಾಂತಿ ಹೋಮ ಹಾಕುದಿದ್ದಂತೆ, ಬತ್ತಿ ಹೋಗುವ.
ಶಾಂತಿ ಅಮ್ಮ, ನಾ ಬರೋದಿಲ್ಲ.
ಹಾ
ಕಣ್ಗಿದೆ ಗೊತ್ತಾ?
ಯಾಕ?
ಯಾವ್ದಾರ ಮನೆ ಮುತ್ಕಿರ್ ಕಪ್ಪಡು ಸೊಳ್ಕೊಂಡಾರ ಉಳಿತೆ. ನಿನ್ನ ಕಡೆ ಶಾಂತಿ ಅಮ್ಮ ಅಕ್ಕ ನಾ ಬರೋದಿಲ್ಲ.
ಏ ಏ ಏ ಹಂಗ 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 ಮಾಡ್ಬೇಡ.
ಕಾರಿ ಬೀಳ್ಬೇಕಾ? ಬಾ ಬಾ.
ಏ ನಿಂಗಿರೋದು ನಾನು ಒಬ್ಬನೇ ಅಪ್ಪ ಅಲ್ಲ ಮಗ, ನೀ ಯಾಕೆ ಹಂಗ್ ಮಾಡ್ತಿ?
ಮತ್ತೇನು ಇದೆ? ಏನ್ ಹೇಳ್ತೇನೆ ನೋಡಿ ಇವ ಸತ್ತವ.
ಯಾಕ?
ಏನು ಹೇಳು, ಮತ್ತೊಂದು ಹೇಳು, ಮತ್ತೊಂದು ಹೇಳು.
ಹಾ ನಿಂಗಿರೋದು ನಾ ಒಬ್ಬನೇ ಅಪ್ಪ ಅಲ್ಲ ಮಗ, ಯಾಕ?
ಮತ್ ಮತ್ತೇನು ಎಲ್ರಿಗೆ ಏನೇನು ಅಪ್ಪದಿರಿ ಉಳಿತೀರಾ? ಎಲ್ಲರಿಗೂ ಒಂದೇ ಅಪ್ಪ.
ಏ ಅದೆಲ್ಲ ಅದೆಲ್ಲ ಬೇಡ ಮಗ.
ಹಾ,
ಒಂದು ಇದು ಒಂದು ಶಾಂತಿ ಹೋಮ, ಒಂದು ಶಾಂತಿ ಹೋಮ ಹಾಕೊಂಡ್ ಬರುವ ಸಂಗಡ ಮತ್ತೆ ಬೇಕು, ಕನ್ಯಾಕೊಲಿ ಒಬ್ಬ ಬೇಕಂತಿದ್ದು, ನೀ ಇಲ್ಲ ಅದಕ್ಕೆ.
ಬೇವ್ರ ಹೋರ ಮತ್ತೊಂದು ಕೊನೆ ಕೊಲೆ ಸಿಕ್ತಿದ್ ಹೇಳಿ ನಂಗೆ ಕೊನೆ ಕೊಲೆ ಮಾಡ್ಕೊಂಡ್ಯ.
ಏ ಹಂಗ ಹಂಗ ಶಾಂತಿ ಹೋಮ ಶಾಂತಿ ಹೋಮ ಹಾಕೊಂಡ್ ಬರುವ.
ಹಾ ಹಾ,
ಹಾ ಮತ್ತೆ ಈಗ ನೀ ಮಂತ್ರ ಎಲ್ಲ ಪಕ್ಕ ಬತ್ತಿದ್ದಲ್ಲ, ನಾನು ಏನ್ ಹೇಳಿದ್ರು
ಈಗ ಈಗ ಹಿಂಗೆ ಆಗ್ತಿ.
ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ, ಎಲ್ಲೆಲ್ಲೂ ನೀ ಕಾಣುವೆ, ನನ್ನಲ್ಲೇ ತುಂಬಿರುವೆ, ನನ್ನಲ್ಲೇ ತುಂಬಿರುವೆ. ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ, ಎಲ್ಲೆಲ್ಲೂ ನೀ ಕಾಣುವೆ, ನನ್ನಲ್ಲೇ ತುಂಬಿರುವೆ, ನನ್ನಲ್ಲೇ ತುಂಬಿರುವೆ. ನಾನು ಸುಮ್ಮನೆ ನನ್ನ ಗಂಡಗೆ ಬಯತೀನಿ, ನನ್ನ ಜಾತಕದೊಳಗೆ ಏನೋ ದೋಷ ಐತಂತ, ನನಗೆ ಒಟ್ಟ ಮಕ್ಕಳಾಗಂಗಿಲ್ಲಂತ. ಹಿಂಗಾದ್ರೆ ಹೆಂಗೆ ಮಾಡೋದು? ಇಲ್ಲ, ನನಗೆ ಹದಿನೈದು ಮಕ್ಕಳು ಬೇಕಾ ಬೇಕು. ನಾ ಏನಿಲ್ಲ ಅಂತಂದ್ರು ಒಂದು ಒಂದೂವರೆ ಡಜನ್ ಮಕ್ಕಳನ್ನ ಹಡಿಲೇಬೇಕು. ಅದಕ್ಕೆ ನಾನು ಯಾರ ಹತ್ರ ಕೇಳಬೇಕು? ಈ ಊರಾಗ ಯಾರ ಪುರೋಹಿತರ ಅದಾರನ್ರಿ?
ಆ ಆ ಇಲ್ಲ, ಕೈಡಿ ಹಾಕೊಂಡ್ ಬಂದಿರಿ ಇಲ್ಲಿ.
ಅದಾರ? ನೋ.
ನಾಳೆ ಕೈಡಿ ಹಾಕಲ್ಲ, ಇವತ್ತು ರೆಡಿ ಹಾಕೊಂಡು ನಿಂತಿರಿ ಇಲ್ಲಿ.
ಸಿ
ಗಂಡ ಬಂದರು ಬೇಡಕ್ಕೆ.
ಏ
ನಮಸ್ಕಾರ.
ಹಾ ನಮಸ್ಕಾರ. ಒಂದ್ ನಿಮಿಷ, ಒಂದು ಗಿರಾಕಿ ಹಾಳು ಮಾಡಿ ಸಾಯ್ಬೇಡ ಮರೆಯ. ಒಂದಿದೆ ಒಂದು ಗಿರಾಕಿ ನಿಲ್ಲ. ಹಾ ನಮಸ್ಕಾರ ನಮಸ್ಕಾರ.
ನೀ ನೀವು ಪುರೋಹಿತರ?
ಹಾ ಮತ್ತೆ ಅದಂಗೆ ಹೇಳ್ತಿದ್ದಲ್ಲ ನೀನು.
ಇಲ್ಲ, ಕಾಪುರಸಳ ಬಂದರು.
ಹಾ
ಏ ನೀವು ಹಂಗೆ ಕಾಣ್ತೀರಿ ಬಿಡ್ರಿ ಸಣ್ಣವರು.
ಹಾ ನಾವು ಪುರೋಹಿತ್ರೆ ಪುರೋಹಿತ್ರೆ ಏನಾಗ್ಬೇಕಾಗಿತ್ತೆ?
ಪುರೋಹಿತ್ರೇ ಏನು ಅಂತ ಹೇಳಿ, ನನ್ನ ಜಾತಕದಲ್ಲಿ ದೋಷ ಇದೆ, ನನಗೆ ಮಕ್ಕಳೇ ಆಗಿಲ್ಲ.
ಹಾ
ನೀ ಅಲ್ಲೇ ಕುಂದ್ರು. ನಾನ್ ಮತ್ತೆ ಬಿಡುವ ಎಂಟು ಎರಡು
ಯಾ ಮಾತಾಡಕ್ ಹೋಗ್ಬೇಡ, ಬಿಟ್ರೆ ನಿನ್ ಗಂಟಿಗೆ ಕೈ ಹಾಕ್ಬಿಡ್ತೇವ.
ಪುರೋಹಿತ್ರೇ ಪುರೋಹಿತ್ರೇ, ನನ್ನ ಜಾತಕದಲ್ಲಿ ಶನಿ ಎಂಟನೇ ಮನೆ ಬಂದು ಕೂತ್ಕೊಂಡಾನಂತೆ.
ಅಲ್ಲ ಅದಕ್ಕಿಂತ ಮೊದ್ಲು ಏ
ಒಂಬತ್ತು ಮನೆ ಕಾಲಿದ್ದೇನೆ.
ಒಂಬತ್ತನೇ ಮನೆ ಇಲ್ಲ.
ಇಲ್ಲ,
ಎಂಟ್
ಅಂದಂಗೆ ಅವ ಸಣ್ಣ ನಾ ಹೋಗುದಿಲ್ಲ ಈಗ
ನೀನ್ ಹೋಗ್ಬ ಹಂಗಾರ ಸಂತಿಗೆ. ಏನಿಲ್ಲ,
ಅಯ್ಯ, ನೀವು ಪುರೋಹಿತ್ರಲ್ಲ,
ಹೋಗುದಿಲ್ಲ. ಮತ್ತೆ ಅದೇ ಕೇಳ್ತಿದ್ ನಾ ಎಂತ ಹೇಳುದೈತಿಗೆ?
ನಾ ಹೇಳ ಅವಾಗೆ
ಬಾ ಬೇಡ ಬೇಡ ಮತ್ತೆ ಅಂದಂಗೆ.
ಇದು ನನ್ನ ಜಾತಕ.
ಹಾ
ಅನ್ನಂಗಿದೆ ಯಾರ?
ಅದು ನನ್ನ ಮಗ ನನ್ನ ಮಗ ನನ್ನ ಮಗ.
ಅಯ್ಯೋ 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 ಅಯ್ಯೋ, ನನ್ನ ಬಂಗಾರ ಗಂಡಿ, ನನ್ನ ಶಿನ್ನಿ ಗುಂಡಿ ಸಕ್ರಿ ಗುಂಡಿ, ಅಲ್ಲಿದ್ದೇವ ನೀನ್ ಎಟ್ಟು ದಿನ. ಬಾವಾ ಬಾವಾ ಬಾವಾ, ನೀನ್ ಎತ್ಕೊಂಡು ಮುತ್ ಕೊಡ್ಬೇಕು ಅನ್ಸುತ್ತೆ.
ಯಾವ ಮಾಡ್ತಿ ಬಿಡುವೆ? ಸಕ್ರಿ ಗುಂಡಿ ಸಕ್ರಿ ಗುಂಡಿ ಅಲ್ಲಿ ಚಾ ಮಾಡ್ತಿ ಬಿಡೋದು.
ಏ ಏ ನಿಲ್ಲ. ಏ ಅದು ಆ ಕೆಲಸ ಮಾಡಕ್ ಹೋಗ್ಬೇಡ, ಮತ್ತೆ ಆ ಕೆಲಸ ಮಾಡಕ್ ಹೋಗ್ಬೇಡ.
ಒಂದೇ ಒಂದ್ ಮತ್ತು ಕಿಸ್ಮಿ ಕಿಸ್ಮಿ.
ಏ ಓ ಸಾಲು ಸಾಲು, ಏ ಏ ಏ ನೀ ಸಾಡುವ. ಏ
ನಿಲ್ಲ ನಿಲ್ಲ ನಿಲ್ಲ.
ಮೇಲ್ ಕೊಡ್ತೀಯ ಮುತ್ತು, ಇಲ್ಲಿ ಕೊಡ್ತೀಯಾ? ಬಾ ಬಾ ಬಾ.
ಏನ್ ನಿಮ್ಮ ಮಗ ಬರ್ಗೆಟ್ಟನ ಅಂತಿನ್ನ?
ಅಪ್ಪಗೆಲ್ಲಿಂದ ಅರ್ಜೆಂಟ್ ಮಗಗೇನ? ಏ ಅವ ನಾನು ಮೊದ್ಲೇ ಹೇಳಿಲ್ಲ.
ಅಲ್ಲ, ಒಂದ್ಸರಿ ಎತ್ಕೊಂಡ್
ಏ ಬೇಡ ಬೇಡ ಬೇಡ, ಅವ್ ಕಾಂಬು ಸಣ್ಣ ಆದ್ರೆ ಎಲ್ಲ ದೊಡ್ಡ.
ಎಲ್ಲ ದೊಡ್ಡ
ಅಕಸ್ಮಾತ್ ಎತ್ಕೊಂಡೆ ಅಪ್ಪ ಬಾಯಿಗೆ ಏನ್ ಸಿಕ್ತು ಕಚ್ಚಾಕ್ಬಿಡ್ತೆ ಕಡೆ. ಆಗುದಲ್ಲ.
ಅಲ್ಲ, ಮಗುನ್ ಬಾಯಿಗೆ ಹಲ್ ಬಂದಿದೆ.
ಏನಾದ್ರೂ ಇಟ್ಟು ನೋಡು.
ಮಗು ಎಲ್ಲಿ ಹಲ್ ತೋರ್ಸು. ಐ, ನಿನ್ ಟೂತ್ ಪೇಸ್ಟ್ ಅಲ್ಲಿ ಉಪ್ಪಿದೆ.
ಏ ಇಲ್ಲ ಹಂಗೆಲ್ಲ ತೋರ್ಸುದಿಲ್ಲ ಅವ.
ಉಪ್ಪಿಲ್ಲ, ಸಕ್ರೆ ಇತ್ತು.
ಸೀರಿಯಸ್ ಆಗಿ ಕೇಳ್ತೀನಿ.
ಪಾಯಸ ಪಾಯಸ ಮಾಡಿರೋದಕ್ಕೆ.
ಪಾಯ್ಸ ಎಲ್ಲಿ ಹಲ್ ತೋರ್ಸು.
ಏ ಅವ್ನ್ ಹಲ್ಲು ನೋಡಕ್ ಬಂದೆ, ನೀನ ತೋರ್ಸಕ್ ಬಂದೆ.
ಬಾಯಿ ತುಂಬ ಹಲ್ಲದವು. ಯವ್ವನ ಏನಂತ ಹೇಳಿರಿ, ನನ್ನ ಜಾತಕ ನೋಡ್ರಿ, ನನಗ ಒಟ್ಟ ಮಕ್ಳಾಗುವಲ್ವ ಯವ್ವ. ಮದುವೆ ಆಗ ಐದು ವರ್ಷ ಆತೆ ಯವ್ವ, ಒಂದು ಮಕ್ಕಳಾಗ.
ಇದ್ರ ಗಂಡ ಗಂಟಿಗೆ ಹೇಳ ಹೇಳ ಮತ್ತೆ ನನ್ನ ಗಂಟಿಗೆ ಹೇಳ್ತಿದ್ದಲ್ಲ ಮಾರ್ರೆ ಇದು.
ಅಲ್ಲ, ನನ್ನ ಜಾತಕದಾಗ ದೋಷ ಐತಿ, ನೀವು ಪುರೋಹಿತ್ರಲ್ಲ.
ಮಗ ಜಾತಕ ಅದು ನೋಡೋಬ, ಜಾತಕ ನೋಡೋಬ,
ಏನು
ಜಾತಕ ಜಾತಕ.
ಜಾತಕ ಬೇಡ, ಜಾತಕ ನಿಂಗೆ ನೋಡ ಬತ್ತಿದ?
ಅಂದ್ರೆ ನೀವು ಪುರೋಹಿತ್ರಲ್ಲ?
ಏ ಅಲ್ಲ, ಹಂಗಲ್ಲ, ಜಾತಕ ಮಸ್ತ್ ನೋಡ್ತೇನೆ.
ಅದೇ ಹಾ
ಅಪ್ಪ ಹೊಡಿತಿ, ಅಪ್ಪ ಹೊಡೆದು ಮಾತಾಡ್ತಾನವ.
ಏ ಹಂಗ ಪ್ರೀತಿ ಭಾಳ ಲವ್ ಅದು.
ಪ್ರೀತಿ ಬಾಟ್ಲಿ ಲವ್.
ಹಾಂ ಹಾಂ ಮಗ ಜಾತಕ ಮತ್ತೆ ನೋಡುವನ ಹೆಂಗದೆ ನೋಡ್ಕೊಂಡು ನೋಡುವನ ಸಾಯ್ಲೆ ಅದು ಮತ್ತೆ ಬರುತ್ತೆ ಸಾಯ್ಬೇಡ ಮತ್ತೆ ನಂದು.
ಹಾ ನಿಂಗೆ ರೇಖೆ ಕಂಬದ್ಲು
ಮತ್ತೆ ನಿಂಗೆ ಕೈ ನಿನ್ನ ಕೈಯಿನ ಕೆಳಗೆ ಇರ್ತೀಯಲ್ಲ ನೀನು, ಅದಕ್ಕೆ ನಿಂಗೆ. ಹಾಂ ಮಗ ಇದು ಅದ್ರ ಜಾತಕ ನೀ
ಅದು ನನ್ನ ಜಾತಕ. ನನ್ನ ಗ್ರಹ ಗತಿಗಳು ಚೆನ್ನಾಗಿಲ್ಲ.
ಏನು
ನೀ ಅಷ್ಟು ದೂರ ಹೋಗ್ಬೇಡ, ಇಲ್ಲಿ ಬರ. ಜಾತಕ ನೋಡೋಕೆ ಹೆದರಿಕೆ ಇಲ್ಲಿ ಬರ. ಹಾಂ ಏನು ಹೇಳುದು, ಏನಾದ್ರು ಏನು ಹೇಳು.
ಹೇಳು, ಏನಾರು ಹೇಳು, ಮರ್ಯಾದೆ ಕಂತೆ ನೀನು.
ಹಾಂ ಹಾಂ ಒಂದು ಹೇಳೋ ಮರೆಯ.
ಅದ್ರ ತಿಳಿಲಿಲ್ವಾ?
ಹಾಂ ಹಾಂ ಹಾಂ
ಇದು
ಹಾ ಗೊತ್ತೈತೆ ನಮಗ್, ನೀ ಹೇಳ್ಕೊಡ್ತೀಯ, ನಾವು ಎಂತ ಎಕ್ಸ್ಪೋರ್ಟ್ ಮಾಡ್ತೀವಿ.
ನೀನು ನೀನು ನೋಡು ನೋಡು. ಹಾಂ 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 ಹಾಂ
ರೀ ಪುರೋಹಿತ್ರು, ಯಾಕ್ರಿ ಮುಟ್ಟಿ
ಏ
ಹಾಂ ಅವ
ಮಾತಾಡ್ತೀರಾ ನೀವು?
ನೀ ಹೇಳ್ಬಾರ್ದು. ಅವ ಹಂಗೆ ಹೆಂಗಸರು ಬಂದು ಮುಳ್ಳರ್ ಸಾಯ್ತ ದೇವ್ರು.
ಅವ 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 ಮಗ ಜಾತಕ ನೋಡು, ಜಾತಕ ನೋಡು. ಜಾತಕ
ಹಾ ಹಾ ಅಂತ ಇರ್ತಿದ್ದೊಂದು ದೇವ್ರ ನಾಲ್ಗೆ ಹುಚ್ಚ ಹಾಕೊಂಡೇನೋ ಮತ್ತೆ ಪ್ಯಾಂಪರ್ಸ್ ಹಾಕಿಲ್ಲ.
ಮಗ ನೋಡು ಅದೇ ಮಗ, ಸೂರ್ಯ ಮ್ಯಾಲ್ ಮನೆ ನೀವು, ಚಂದ್ರ ಕೆಳಗಿನ ಮನೆ ನೀವು.
ಹಾ ಕಡೆಗೆ
ಹಾ,
ದೇವ್ರ ಪುಣ್ಯ ಪುಟ್ ಪುಟ್ಟಿ ಮಂಜಲಿ ಹೇಳ
ಹೇಳ ಮಗ ಹೇಳ. ಹಾ ಅದು ಭಾಳ ಭಾಳ ದೋಷ ಇದು, ಭಾಳ ದೋಷ ಇದು.
ಬಹಳ ದೋಷ ಐತ್ರಿ.
ಅಯ್ಯಪ್ಪ ಭಾಳ ದೋಷ ಇದು. ನೀನು
ಮತ್ತ ಈಗ ಏನ್ ಮಾಡ್ಲಿ ರೀ? ನಾ ಬದುಕ್ಬೇಕ ಏನು ಸಾಯ್ಬೇಕ?
ನೀ ಸತ್ತೋಗುದಿಲ್ಲ ಮಾರೈತೀನಿ, ಎದುರು ಬೇಡ.
ತಾಯಿ ಎಲ್ಲ ಜೀವ್ ಕೊಡೆ.
ಏ ನೀ ಬಗ ಇಲ್ಲ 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 ಅಂದಂಗೆ ನಿಮ್ಗೇನು ಗಂಡು ಮಗು ಬೇಕು,
ಆ ಏನಿಲ್ಲ. ಹಾ
ನನಗೆ ಗಂಡು ಮಗು ನೀ ಬೇಕು.
ಇವಂಗೇನಾದ್ರೂ ಸಾಕ ತಗೋತೀರಿ?
ಬೇಡ ನಂಗೆ ಈ ಚಿಕ್ಕಮ್ಮ ಸರಿಲ್ಲ, ಈ ಚಿಕ್ಕಮ್ಮ ಬೇಡ ನಂಗೆ.
ಹಾ ಯಾಕ
ನಂಗೆ ಎಂತ ಸಾಕ ಕೊಡ್ತೀಯ? ಆಯ್ತು.
ಹಂಗಂತ ಹಂಗಂತ ನೋಡ್ಕೊಳಕ್ಕಾಗುದಿಲ್ಲ ನಿಂಗೆ ಅದಕ್ಕೆ. ಹಾ
ಹಾ ಇವ ಪ್ಲೇನ್ ಹಾಕಿಯ ಚಿಕ್ಕಮ್ಮ ಅಂದ್ಮೇಲೆ ಇವ ಏನಾರು ಮಾಡ್ಬೇಕಲ್ಲ ಇವ.
ಹಾ, ಆಕಿ ಬೇಕಾ ನಿನಗ? ನಿನಗ ಅವನಿಗೆ ನಿನಗ ಬಗಲಾಗೆ ಮಾಡ್ದಲ್ಲ ಹಾಕ್ಬೇಕ ನಿನಗ?
ರಾಶಿ ಮುಂದ್ ಬರ್ಬೇಡ, ಇವನ್ ಲುಂಗಿ ಎಲ್ಲ ಲೂಜ್ ಐತೆ ಬಂತು.
ಯಾಕೋ ಮರೆ ಸಿಕ್ಕರೆ ಬಾಯ ಮತ್ತೆ ಗಟ್ಟಿ ಹಿಡ್ಕಲ್ಲ ನಿಂಗೆ.
ಹಾ
ಆಕೆ ನೆಕ್ತಾಳಲ್ಲ, ಆಕಿ ಬೇಕಾಗೈತ ನಿಮಗ?
ಗ್ಯಾಂಟೆಲ್ ಹುಡ್ಕೊ ಬಂದೇವ್ ರಾಶಿ ಮತ್ತೆ ಬೇಡ.
ಏ
ಏಯ್
ಏ
ನಿನ್ನ ಪುರೋಹಿತನ ಅಂತ ನೋಡಂಗಿಲ್ಲ, ನಿನ್ ನೆಲಕ್ ಬಿಡ್ತೇನೆ.
ಏ ಬೇವರ್ಸ
ಏ ಏನು
ಏ ಯಾಕ?
ಏ ಬಟ್ಟೆ ಬಟ್ಟೆ ಸೆಟ್ ತರಿಸ್ತೀನಿಲ್ಲ. ಹಾ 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 ಮಾತ್ರ ಹೊಡಿ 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 ಬಿಡ್ಬೇಡ.
ಏ ಏ ನೀ ಯಾವ ಊರಿಂದ ಬಂದದ್ದು? ಯಾ ಗ್ಯಾಂಟೆಲ್ ಹೊಡೆದ್ ಬಿಡುವೆ. ಏ ಬೇಡ ಬೇಡ, ನಾನ್ ಕೈ ಮುಟ್ಟುದಿಲ್ಲ, ನಿನ್ ಬೋಡಿ ಬೀಳೋದು. ಹಿಂಗ ತಿರುಗೊಂದೆ.
ಹಾ
ಪುರೋಹಿತ್ರೆ, ಸಮಾಧಾನ ಸಮಾಧಾನ.
ಏ ಮತ್ತೆ ಏ ಇದೇ ಅಪ್ಪನ ಪವರ್ ಹೇಳು, ಅಪ್ಪನ ಪವರ್ ಹೇಳು ಅದಕ್ಕೆ.
ಆ ಕೆಳಗಿಳಿಸು ಕೆಳಗಿಳಿಸು, ಸಮಾಧಾನ ಮಾಡ್ತಿದ್ದ ನಂಗೆ ಕೆಳಗಿಳಿಸು. ಅಪ್ಪ ಹೆಂಗೆ ಗೊತ್ತಿದ್ದ ನಿಂಗೆ?
ಹಾ ಮತ್ತೆ ಮಾಮೂಲಿ ಸುಟ್ಟು ಬಿಡು ನಿಂಗೆ.
ಸುಟ್ಟೆ ಬಿಡುವ.
ಅದೇ
ಅವ ಒಂದೇ ಮಂತ್ರ ಸಾಕು, ನೀ ಸತ್ಯ ಹೋತೆ ಮತ್ತೆ.
ಹೌದು,
ಅದೇ
ಹಾ ಹಾ ಮಾತ್ರ ಕೆಳಗಿಳಿಸು, ನಂಗೆ ಕಾಣ್ತೈತೇನೋ.
ಬೇಡ ಬೇಡ, ಕಾಲಿಗೆ ಬಿದ್ದು ಬಿಡ್ಕೋತೀನಿ.
ರುದ್ರಾಕ್ಷಿ ರುದ್ರಾಕ್ಷಿ.
ಹಾ ರುದ್ರಾಕ್ಷಿ.
ಹಾ ನಿಂದೇನೋ ತಗೊಂಡಂಗೈತಿ ನಿಂಗೆ.
ಈಗ ನಾ ಅಲ್ಲ, ಮತ್ ನಾ ಎಲ್ಲಿಗೆ ಬರ್ಬೇಕು?
ಹಾ ಹಾ ಅದೇ ಮಕ್ಕಳು ಮಗ
ಮಕ್ಕಳು ಬೇಕು ನನಗ.
ಮಕ್ಳು ಬೇಕಾ?
ಏನು ಮಕ್ಕಳು ಬೇಕನಾ?
ಹಾ
ಮಾತಾಡು ನೀನು.
ಏಯ್ ಮಕ್ಕಳಿಗೆ ನಾ ಅವ್ರಿಗೆ ಕೇಳತ್ತ, ನೀ ಏನು ನೀ ಕೊಟ್ಟಾರ್ಗತ್ಲೆ ಹೇಳತ್ತಿ ಸುಮ್ಮನೆ
ಅಂದಂಗೆ ಅದೇ
ಇದ್ ನಂಗೆ ಹೇಳ್ತಿದ್ರೆ ಭಟ್ಟ ನಾನು, ನೀನ್ಯಾರು ಬೇಡವ, ನಂಗೆ ನಂಗೆ ಕೇಳ್ಬೇಕು.
ಅದೇ ಅದೇ.
ಮಕ್ಕಳ ಮಂತ್ರ ಇವ್ರಿಗೆ ಎಟ್ಟ ಗೊತ್ತಿರ್ತಾವ, ನೀ ಸಣ್ಣವ್ ನಿಂಗೆ ಗೊತ್ತಿರಲ್ಲ ಸುಮ್ಮಿರು.
ಏನಂತಿದ್ದು?
ಹಾ ನಾ ಮಂತ್ರ ಹಾಕಿದ್ರೆ ಮಾಮ ಹಾಕುವ ಇವನೇ.
ಹಾ, ನಮ್ಮಮ್ಮ ಗಣಪತಿ ಮಮ್ಮ ಬಂದಿದ್ದ, ಈ ಮತ್ತೊಂದು ಮಂಗ್ ಗೊತ್ತ್ಯಾ?
ಹೇಳು ಹೇಳು. ಅದೇ ಏ ಮತ್ತೆ ಯಾವ ಮಮ್ಮ ಇಲ್ಲ ಇಲ್ಲಿ, ಗಣಪತಿ ಮಮ್ಮ ಇಬ್ನೇ.
ಹಾ, ಅವರಪ್ಪ ಅಂದ್ರೆ ಏನಿಲ್ಲ.
ಹಾ ಅವ ಬರೋದಿಲ್ಲ. ಹಾ ಅಂದಂಗೆ ಆ ಈ ಮಕ್ಕಳು ಬೇಕಲ್ಲ, ಈ ಕೊರಗೊಂಚು ಒಳಗೆ ಕಳಿಸ್ಬೇಕಾಯ್ತು.
ಹಾ
ಹಾ ಅಯ್ಯೋ
ಏನು ಎಂಟು ಹುಡ್ಕೊಂಡು ಕುಂತೀವ ನಿಂಗೆ ನಿಂಗೆ ಹೋಮ ನಾನೇ ಹಾಕ್ಬೇಕಾಗತ್ ಕಡೆಗೆ.
ಹಂಗ ಏ ಹಂಗ ಹಂಗಲ್ಲ ಮಗ.
ಅಲ್ಲ
ಇದ ಏ ಆವಾಗ ಅವ್ನು ಶಾಂತಿ ಹೋಮದ ಹೇಳಿದಲ್ಲ, ಅಲ್ಲೊಬ್ಬ ಕನ್ಯೆ ಕೊಲಿಬೇಕಂತೆ.
ಹಾ, ಇಲ್ಲಿ ಮತ್ತೊಂದು ಕನ್ಯಾ ಕೋಲಿ ಸಿಕ್ಕಿದಾಗದಲ್ಲ, ನನ್ ಕನ್ಯಾ ಕೋಲಿ ಮಾಡ್ಕೊ ಕಳ್ಸ ನೋಡ್ತೇವ.
ಹಾ
ಇಲ್ಲಿ ಮತ್ತೊಂದು ಕನ್ಯಾ ಕೋಲಿ ಸಿಕ್ತಲ್ಲ, ಈ ಹೆಂಗ್ಸಂದು ಕೂಡ ಏನು ಮಾಡ್ತೇವ?
ಮಗ ಅದು ಹೋಗ್ತಾ ಬಾ, ಅದು ಹೆಂಗ್ ಸಾಗಿದ್ದ ಡ್ರೆಸ್ ಹೇಳಿ ನಾನು.
ಹಾ ಹೇಳ.
ಹಾ ಚಂದ ಮಾಡ್ಕೊಂಡು ಆಶೀರ್ವಾದ ಮಾಡ್ಕೊಂಡು ಬಾ, ಮತ್ತೆ ಏನಾದ್ರೂ ಒಂದು ಆಗ್ಬೇಕಲ್ಲ ಅವರಿಗೆ.
ಹಾ, ನೀನ್ ಮಾಡ್ತೀಯ?
ಹಾ
ಕಪ್ಪಡ ಹೇಳ್ತೀಯಾ? ಏನಾದ್ರೂ ಸಾಬ್ ಹೋಗ್ತೀಯಾ?
ಹಂಗಲ್ಲ, ಅದಕ್ಕೆ ಒಂದು ಹೊಸ ಮಂತ್ರ ಹೇಳ್ಕೊಡ್ತೆ.
ಹಾ, ಮಂತ್ರಾಲಯದ ಬೇಡ, ಬಾರೋ ಹೋಗೋಣ.
ಅಲ್ಲ, ಈಗ ನಾನು ನಾಳೆ ನಾನ ನಿಮ್ಮ ಆಶ್ರಮಕ್ಕೆ ಬರ್ತೇನೆ. ಬರುವತ್ ನಾನು ಏನ್ ತರ್ಬೇಕು ಅದನ್ನ ಹೇಳ್ರಿ.
ಹಾ,
ಏನೇನ್ ತರ್ಬೇಕು ಅದನ್ನ ಹೇಳ್ರಿ, ನೀವ್ ಹೇಳ್ರಿ, ಲಿಸ್ಟ್ ಹೇಳ್ರಿ.
ಏ ಮನೆ ಹತ್ರ ಸಾಮಾನಿಲ್ಲ, ಸಾಮಾನಿಲ್ಲ, ಒಂದ್ ಸ್ವಲ್ಪ ತಗೋ.
ಸರ್ಫ್ ಎಕ್ಸೆಲ್ ಎಲ್ಲ ಅದು ಒಂದು ಕೆಜಿ ಚಿಕನ್ ಚಿಕನ್
ಚಿಕನ್ ಬೇಡ. ಏನ್ ಏನ್ ಮಾತಾಡ್ತೇನೋ ಗಂಟು ಮರೆ, ಚಿಕನ್ ಹೇಳ್ತೇನೆ ನೀನು.
ಎಂತ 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 ಎಂತ
ಏನಿಲ್ಲ, ಈ ಒಂದು ಒಂದ್ ಕೆಜಿ ಇದು ಸರ್ಫ್ ಎಕ್ಸೆಲ್ ತಂಬಾಳು, ಈ ತುಪ್ಪ ಚೆಲ್ಕೊಂಡ್ ಮತ್ತೆ ಚಳಿ ಬೇಡ ಇದು ಹಂಗೆಲ್ಲ ಆಯ್ತಾ?
ಯಾಕೋ ಮತ್ತೆ?
ಕಡಾಯ್ತಾ?
ಹಾಂ ಐದು ಇದು ಐದು ಕುಕ್ ನಿಂಗೆ ಯಾವುದು?
ಐದನ್ ತಿಕ್ಕು ತಂಬಾಳು. ಹಾ, ಐದನ್ ತಿಕ್ಕು ಅಂದ್ರೆ ಯಾಕೆ ಕೇಳು?
ರಿನ್ ಸೋಪ್ ರಿನ್ ಸೋಪ್.
ಆ ರಿನ್ಸು ಯಾಕೆ ಕೇಳು?
ಹಾಂ ಹಾಂ
ಡೈಲಿ ಬೇಕತ್ತಿದ್ದು ಗಣ ಅಮ್ಮ ಮುಗ್ದೇನೆ ಹಂಗೆ ಕರಿ ತಾಟಿ ತಕೋತೆ ಎಲ್ಲ ಕಡೆಗೂ.
ಮತ್ತೆ ಬಟ್ಟೆ ಮತ್ತೆ ಬಟ್ಟೆ ಮತ್ತೆ ಬಟ್ಟೆ ಬಟ್ಟೆ ಹೇಳ್ಬಿಡು. ಹಾಂ ಹಾಂ ನನ್ನ ಸಾಮಾನು ನಿನ್ನ ಸಾಮಾನು ಇಲ್ಲ ನಿನ್ನ ಸಾಮಾನು ಇಲ್ಲ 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 ಹಾಂ ಹಾಂ ಅಂದಂಗೆ ಎಲ್ಲ ಪಟ್ಟಿ ಮಾಡ್ಕೊಂಡ್ರಲ್ಲ?
ಮತ್ತೇನಿಲ್ಲ, ನೀ ನಿನ್ ಸಾಮಾನಿಗೆ ಹೇಳೋದು. ನಿನ್ ಸಾಮಾನ್ ಬೇಡ, ನಿನ್ ಸಾಮಾನ್ ಬೇಡ, ನಿನ್ ಸಾಮಾನ್ ಅದ್ರ ಕುಡಿತಾರ ಆಗ್ತಲ್ಲ. ನಿಂತ ಸಾಮಾನ್ ನಿನ್ ಕಡೆಗೆ.
ಏನೇನ?
ಹಾಂ ಒಂದು ಅದು ತಂದೂರಿ ಒಂದು ಬಿಟ್ಟು ಹಾಕಿದೆಯಲ್ಲ.
ಏನು ಏನು ತಂದೂರಿ ಹೇಳಿದ್ರೆ ನಿನ್ ಕಾಲ್ ಮುರ್ಕ ತಂದೂರಿ ಮಾಡ್ತಿದ್ದಿದ್ದು.
ಹಾಂ
ಭಟ್ರು ತಂದೂರಿ ತಿಂತ್ಯಾ ನೀ ನೋಡ್ದ್ಯಾ?
ಏ ಏ ಹಂಗ ಹಂಗ ಹಂಗಲ್ಲ ಹಂಗಲ್ಲ ಹಂಗಲ್ಲ.
ಗೊತ್ತಾಯ್ತು. ಆ
ಅಂದಂಗೆ ಹೋಮದ ಇಷ್ಟಲ್ಲ ನಾನು ತಂದು ಕೊಡ್ತೀನಿ.
ಹಾ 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 ಹಾ
ಅಂದಂಗೆ ನೀನು ರಾತ್ರಿ ಆದ ಕೂಡಲೇ ಬರಬೇಕು ನಮಗೆ.
ರಾತ್ರಿ ಆದ ಕೂಡ ಬರ್ಬೇಕು.
ಮತ್ತೆ
ಹಾ,
ಏ ನೀವೇನ್ ಪುರೋಹಿತರ ಏನ ನಿತ್ಯಾನಂದ ಸ್ವಾಮಿಗಳ ನೀವು?
ಅಲ್ಲ ನಿನ್ಗೆ ಏನು ಬೇಕು ಹೇಳಿ ಈಗ, ಏನು ಬೇಕು?
ಮಕ್ಕಳು ಹಂಗಾರ ನನ್ನ ಗಂಡನ್ ಕರ್ಕೊಂಬರ್ತೀನಿ.
ಹಂಗಾದ್ರೆ ರಾತ್ರಿಗೆ ಬರ್ಬೇಕಾಗ್ತಿದ್ದು ಅದು.
ಏನು ಗಂಡ ಕರ್ಕೊಬತ್ತ್ಯಾ?
ನನ್ನ ಗಂಡನ್ ನನ್ನ ಗಂಡನ್ ನಿಮ್ಮ ಮನೆಗೆ ಕರ್ಕೊಂಬರ್ತೀನಿ.
ಗಂಡ ಕರ್ಕೊಬಂದ್ರೆ ಮಕ್ಳಾಗುದಿಲ್ಲ, ಗಂಡ ಕರ್ಕೊಬಂದ್ರೆ ಮಕ್ಳಾಗುದಿಲ್ಲ ಕಣ. ಹಂಗೆ ಶಾಸ್ತ್ರನೇ ಹಂಗಿತ್ತದು.
ಮತ್ತೆ ಒಬ್ಳೇ ಒಬ್ಳೇ ಬರ್ಬೇಕು.
ಬರಬೇಕು, ಒಬ್ಳೆ ಬರ್ಬೇಕು.
ಯಾಕ ಗಂಡ್ಮಕ್ಳು ಬರಬಾರ್ದು?
ಏ ಗಂಡ್ಮಕ್ಳು ಬರಂಗಿಲ್ಲ.
ಮತ್ ನೀವಿಬ್ರು ಗಂಡಸ್ರಲ್ಲೇನು?
ಭಟ್ರು
ಭಟ್ರು ನಾವು ನಾವು ಇದೆ ನಾವು ಇದೆ.
ಏನೋ ನಿನ್ನಂಗ್ ಬಸ್ ಸ್ಟ್ಯಾಂಡ್ ಅಲ್ಲಿ ಕೂಳುದಿಲ್ಲ, ಚಪ್ಪಲಿ ಹೊಡಿತೇನೆ ನಾನು.
ನಾವ್ ಯಾಕಂದ್ರಲ್ಲಿ ಬಸ್
ನನ್ ಮತ್ತೆ ಹಂಗೆ ಹೇಳ್ತೋ, ಅದೇ ಹೆಂಗ್ ಹೇಳ್ತೋ ಹಂಗೆ.
ಏ ಏ ನಾನು ಸರಿ ಇಲ್ಲ ಅವ, ಸರಿ ಇಲ್ಲ ಅವ.
ಏ ನೀ ಹೆಂಗ್ಸ್ರು ಬಂದು ಗುಣ ಮಳ್ಳಾರೆ ಬಿಡು.
ಯಾರ
ಹಾ ಹಾ
ಒಯ್ ಹೊಡಿ ಈಗ ಅದಕ್ಕೆ ಹೊಡಿ, ಎದ್ರಲ್ಲಿ ಹೊಡಿತಿ ಹೊಡಿ.
ಎಂತ ಬಿಡುದ
ಅವಂಗೆ ನಾನು ಮತ್ತೆ ಆತಿತ್ತು, ಅವಂಗೆ ನಾನು ಮತ್ತೆ ಆತಿತ್ತು. ಬಾ, ಹೊಡದಿದ್ರು ನಿಲ್ ಬಾ.
ಪುಣ್ಯ ಅವನ ಗಂಟೆ ತಗ ಬಂದ್ರೆ ಕಷ್ಟ. ನೀ ಸುಮ್ಮನಿರಿ ಮಾರಾಯ.
ಅವಂದಿಲ್ಲಲ್ಲ, ಅದಕ್ಕೆ ಮಂದಿದ್ದು ಹೇಳತ್ತ.
ಹಾ ಹಾ ಈಗ ಎಂತ ಮಾಡುವ?
ಹಾ ಏನ್ ಮಾಡುವ?
ನೀನು ಒಳಗೆ ಹೋಗು ಮಾಡು.
ನಾ ಒಳಗೆ ಹೋತೆ, ನಾ ಒಳಗೆ ಹೋತೆ.
ಹಾ
ಹ್ಞೂ, ಒಳಗೋಗಿ ಗಂಟೆ ಅಳ್ಳಾಡ್ಸು.
ಅಲ್ಲಿ ಅದೇ ಹೇಳಿ
ನನ್ಗೆ ನಿಂಗೆ ಯಾಕೆ?
ತಾಯೇ.
ನಂದಿತ್ತು ಕೈಯಲ್ಲಿತ್ತು.
ಹಾ ಏ
ನಿನ್ನ ಗಂಟಿನ ನಾನು ನೋಡಕತ್ತಿರೋದೀಗ. ನಿನ್ನ ಕೈಯಾಗ ಐತಲ್ಲ ನಿಂದ ಗಂಟಿ.
ಹಾ
ಇವನ ಹಿಂಗದಾನಂದ್ರೆ ಇವನ ಗಂಟೆ ಹೆಂಗಿರ್ಬೇಡ, ಇವ ಹೆಂಗ ಅಳ್ಳಾಡ್ಸ್ಬೇಡ.
ಹಂಗೆ ಬಂತ ಮತ್ತೆ ತಂದಾಡ್ತೆ ಬಿಡು ನನ್ಗೆ.
ಏ ಗಂಟಿ ಎಲ್ಲಾರ ಅಳ್ಳಾಡ್ಸ್ಬೇಕ, ನನ್ನ ಮುಂದೆ ಅಳ್ಳಾಡ್ಸಿರ ನಡುವಿನ ಪಿಣಕಿರ ಕೇಳ್ತಾನೆ.
ಹಂಗಾರೆ ಅತ್ಯಾಗದು ಇದು ಇದ್ರ ಕೈ
ಏ
ಗಟ್ಟಿಗೆ ಹಿಡ್ಕೋ, ಗಟ್ಟಿಗೆ ಹಿಡ್ಕೋ,
ಕೊಟ್ಟಿದ್ದೇನೋ
ಏ
ಉದುರ್ತತೆ.
ಸಾಮ್ರಾಜ್ಯ ಎಕ್ಕೆ ಸಾಯ್ತಿದ್ಲ ಇದು.
ಅಣ್ಣ, ಈ ಈ ಗಂಟೆ ಯಾರು ತಗೊಂಡು ಹೋಗ್ರಿ, ಹಾಳು ಬಿದ್ದೋಗ್ಲಿ ಇದು. ನಿಮ್ ಸಂಗಡ ಗಂಟೆ ಬೇಡ ಮರಾಯ, ಬಂದ್ ಬಂದ್ ಹೊಡೆದಿಕೊಂಡು ಹೋಗುದು ಅದು.
ಹಾ ಹಾ ಹೇಳು.
ಹಾ ಅಂದಂಗೆ ಹಾ
ನಾತೆ ನಾತೆ ಅಲ್ಲಿ ಶಾಂತಿ ಮುಖ ಟೈಮ್ ಆಯ್ತು, ಎರಡು ಗಂಟೆ ಆಯ್ತು.
ಹಾ ಹೇಳದೆ ಮತ್ತೆ ನಿಂತು ನಮ್ಮ ಗಂಟೆಲಿ ಬೇರೆ ಹೊಡಿತು ಬಿಡೋರು.
ಆಯ್ತು.
ಹಾ ಅದೇ ಅದೇ ಮತ್ತೊಬ್ಬ ಮಾತಾಡ್ತೀವಿ ಯಾರು ಹಾ ನೀನು ಹೇಳಕ್ ಹೋಗ್ಬೇಡ, ಏನು ಹೇಳಕ್ ಹೋಗ್ಬೇಡ.
ಯಾರು ಅದೇ ಬೇವ್ರ ತೆಗೆದು ಹಿಂಗ್ ಮಾಡ್ತೀಯ? ಆಯ್ತು ಬಿಡ್ತೀಯ.
ಮನ್ಸಿಗೆ ಹಚ್ಕೊಂಡ ಏನು?
ಪುರೋಹಿತ್ರೆ ಎಷ್ಟು ಮಾತಾಡ್ತಾನೆ.
ಅದಕ್ಕೆ ಹೇಳಿದೆ ಅವನ ಬಾಯಿ ನಿನ್ ಬಾಯಿ ಕೊಡ್ಬೇಡ ಹೆಂಗಾಯ್ತು?
ಅಲ್ಲ ಅಲ್ಲ ಪುರೋಹಿತ್ರೆ, ಅನ್ನಂಗ ನಾನು ಮಕ್ಕಳು ಬೇಕಲ್ಲ, ಹೆಂಗ್ ಮಾಡೋದು?
ಹಾ ಹಾ
ನಂಗೊಂದು ಏನಾದ್ರು ಮಂತ್ರಿಸ್ಕೊಡ್ರಲ್ಲ, ಒಂದು ತಾಯ್ತಾ ಅಕಸ್ಮಾತ್ ಬೇರು.
ಅದೇ ನೀವು ನಾಳೆ ರಾತ್ರಿ ಬಂದ್ಬಿಡಿ, ಹೋಮ ಹಾಕುವ, ಮಧ್ಯದಲ್ಲಿ ನಿಂಗೆ ಕೂಸುವ, ಕಣ್ಣಲ್ಲಿ ಕಣ್ಣಿಟ್ಟು ಒಂದು ಮಂತ್ರ ಸುತ್ತಿ ಹಾಕಿ ಒಂದು ಬೇರು ಗೊತ್ತಿದ್ದು.
ಹಾ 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 ಬೇರು.
ಹಾ
ಅಪ್ಪ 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 ಅಪ್ಪ, ನೀವೊಂದು ಹೇಳೋ ಮಾಡ್ತೆ ನಾನು.
ಏನೋ ಮತ್ತೇನ್ ಮರ್ತೋದ್ಯೋ
ನಿನ್ ಗೇಟಿ ಸರಿ ಹಿಡ್ಕೊಳಕ್ಕೆ ಕಾಣಿಕೋದು ಬಗ್ಸ್ ಬಿಟ್ರೆ.
ಪುಣ್ಯಾತ್ಮ, ಅಲ್ಲಿ ಬಾಸ್ಕೆಟ್ನಲ್ಲಿ ಗಂಟೆ ತೆಗೆದಿಟ್ಟೆ ನೋಡ್ಕೊಂಬ ಹೋಗು.
ಹಾ
ಒಳಬದಿಗೆ ಬಾಸ್ಕೆಟ್ನಲ್ಲಿ ಇಟ್ಟೆ ಹೋಗು ಗಂಟಿ.
ಗೆಂಡಿ ಅಲ್ಲ, ಗೆಂಟಿ ಸರಿ ಇಟ್ಕೊಂಡೆ ಯಾಕೆ ಹೇಳು, ಅದು ಸರಿ ಇಲ್ಲ ಮರೆಯ, ನೀ ಬಾರೋ.
ಅದೇ ಅದೇ. ಹಾ
ಏ ಹೋಗಲೇ
ಏ ಯಾರು ನಿಮ್ಮಪ್ಪರ್ ಮಾಡ.
ನೀವಪ್ಪಂದಲೇ ಚೋಟ್ ಮೆಣಸಿಕ್ಕ ಅಂತವನ. ಏ
ಭಾಳ ಖಾರ ಮರ ಐತಿ ಅದು ಚೋಟ್ ಮೆಣಸಿನ್ಕಾಯಿ.
ಯಾವ್ದು ಏನೇನ ಬಾಡೈತದದು, ಕಾಣದಲ್ಲ ಅದು, ಮುದುಕದು ಬೆಳೆದಿಲ್ಲ ಅಟ್ಟ ಅದ್ರದ್ದು.
ಹಾ ಸದ್ಯ ಮಟ್ಟಿಗೆ ಹಾ ಮನೆ ಹೋಗ್ಬಿಡ್ಲಿ.
ಇರ್ಲಿ ಬಾ.
ಹಾ ಹಾ ಅಂದಂಗೆ ಲಿಸ್ಟ್ ಎಲ್ಲ ಬಂದಿದೆಯಲ್ಲ, ಅಂದಂಗೆಲ್ಲ ತಗೊಂಬರ್ಬೇಕು.
ಹಾ ಬಂದಿದೆ ಬಂದಿದೆ. ಹಾ ಹಾ ಸರಿ, ಹಂಗಿದ್ರೆ ನಾ ಹೋಗಿ ಬರ್ಲಿ.
ಹಾ ಹಾ ಅದಕ್ಕಿಂತ ಮುಂಚೆ ಏನಾದ್ರು ಒಂದು ಹೊಡೆದಿಕೊಂಡು ಹೋಗ್ಬಿಡುವ.
ಹೌದು, ಆಯ್ತು, ಹಂಗೆ ಆಗ್ಲಿ.
ಆಯ್ತಾ?